ಕಮಲದ ಬೀಜದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದನ್ನ ಮಿರಾಕಲ್ ಬೀಜ ಅಂತಲೂ ಕೂಡ ನಾವು ಕರಿಬಹುದು. ನಿಮಗೆ ಜಾಯಿಂಟ್ಸ್ ಪೇನ್ ಏನಿರ್ತದಲ್ಲ, ಇದನ್ನು ಒಂದು ತಿಂಗಳು ಸೇವನೆ ಮಾಡಿ ನೋಡಿ, ಕೂರ್ಲಿಕ್ಕೆ ಎದ್ದೇಳಲಿಕ್ಕೆ ಆಗದೆ ಇರೋರು ಎದ್ದು ಓಡೋಷ್ಟು ಸ್ಟ್ರೆಂತ್ ಬರ್ತದೆ, ಅಷ್ಟು ಜಾಯಿಂಟ್ಸ್ಗಳು ಸ್ಟ್ರಾಂಗ್ ಆಗ್ತವೆ. ಹೆಣ್ಮಕ್ಳಲ್ಲಿ ಎಗ್ಗಿನ ಒಂದು FSH ಆಮೇಲೆ AMH ಲೆವೆಲಿನ ಒಂದು ವ್ಯತ್ಯಾಸಗಳಿರ್ತವೆ. ಅಂಥವ್ರು ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಏನಾಗ್ತದೆ, ಅದಕ್ಕೆ ಇದು ಉತ್ತಮ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಖಾನ ಕಮಲದ ಬೀಜದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದನ್ನ ಮಿರಾಕಲ್ ಬೀಜ ಅಂತಲೂ ಕೂಡ ನಾವು ಕರಿಬಹುದು. ಯಾಕಂದ್ರೆ ವಾತ ಪ್ರಕೃತಿ ಇರೋರಾಗ್ಬೋದು, ಪಿತ್ತ ಪ್ರಕೃತಿ ಇರೋರಾಗ್ಬೋದು, ಕಫ ಪ್ರಕೃತಿ ಇರೋರಾಗ್ಬೋದು, ಯಾರು ಬೇಕಾದರೂ ಇದನ್ನು ಬಳಸ್ಬೋದು. ಇದರ ಗುಣಧರ್ಮವನ್ನು ನೋಡಿದಾಗ ಇದು ತ್ರಿದೋಷಕ್ಕೆ ಹೊಂದ್ಕೊಳ್ಳುತ್ತೆ ಅನ್ನೋ ವಿಚಾರ ನಮ್ಗೆ ತಿಳಿದು ಬರ್ತದೆ. ಏನಿದ್ರ ಗುಣಧರ್ಮ? ಇದು ವೃಕ್ಷ, ಗುರು ಮತ್ತು ಶೀತವೀರ್ಯ ಗುಣಧರ್ಮವನ್ನು ಹೊಂದಿದೆ. ವೃಕ್ಷ ಗುಣಧರ್ಮವನ್ನು ಇದು ಹೊಂದಿದೆ. ವೃಕ್ಷ ಅಂದ್ರೆ ಇದು ಒಣಗಿಸುವ ಒಂದು ಅಂಶವನ್ನು ಹೊಂದಿದೆ. ಶೀತ ಅಂದ್ರೆ ತಂಪು ಮಾಡುವ ಅಂಶವನ್ನು ಹೊಂದಿದೆ. ಮತ್ತು ಗುರು ಅಂತ ಹೇಳಿದ್ರೆ ಘನ ಆಹಾರವಾಗಿ ಇದು ನಮ್ಮ ಶರೀರವನ್ನು ಪೋಷಣೆ ಮಾಡ್ತಕ್ಕಂಥ ಶಕ್ತಿನ ಹೊಂದಿದೆ. ಹಾಗೇನೆ ಘನ ಇರೋದ್ರಿಂದ ಇದು ಏನಾಗುತ್ತೆ ಅಂತ ಹೇಳಿದ್ರೆ ವಾತದೋಷಗಳ ನಿವಾರಣೆಗೆ ಕೆಲಸ ಮಾಡುತ್ತೆ. ಶೀತವೀರ್ಯ ಗುಣಧರ್ಮ ಇರೋದ್ರಿಂದ ಪಿತ್ತ ರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗೂ ವೃಕ್ಷ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕಫಜ ರೋಗಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಇದು ಹೊಂದಿದೆ. ಇದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳನ್ನು ನೋಡೋದಾದರೆ ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಸಿಗ್ತದೆ ನಮಗೆ. ಪ್ರೋಟೀನ್ ಅಂಶ ತುಂಬ ಯಥೇಚ್ಛವಾಗಿದೆ, ಕಾರ್ಬೋಹೈಡ್ರೇಟ್ನ ಅಂಶನೂ ಕೂಡ ಇದೆ, ಫೈಬರ್ನ ಅಂಶ ಯಥೇಚ್ಛವಾಗಿದೆ, ಮಿನರಲ್ಸ್ಗಳಂತೂ ಹೇರಳವಾಗಿ ಈ ಮಖಾನ ಬೀಜದಲ್ಲಿ ನಮ್ಗೆ ಸಿಗ್ತವೆ. ಐರನ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಇವೆಲ್ಲ ಅಂಶಗಳು ಈ ಮಖಾನ ಬೀಜದಲ್ಲಿ ನಮಗೆ ಹೇರಳವಾಗಿ ಸಿಗ್ತವೆ. ಹಾಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್.
ಇಷ್ಟೆಲ್ಲ ಪೋಷಕ ಸತ್ವಗಳಿದ್ದಾವೆ. ಆಯುರ್ವೇದದ ಗುಣಧರ್ಮವನ್ನು ತಿಳ್ಕೊಂಡ್ವಿ, ಇದರ ಲಾಭಗಳನ್ನು ತಿಳ್ಕೊಳ್ಳೋಣ. ಯಾರಿಗೆಲ್ಲ ಜಾಯಿಂಟ್ ಪೇನ್ ಇದೆ, ಕತ್ತು ನೋವು, ಮೊಣಕಾಲು ನೋವು, ಸೊಂಟ ನೋವು ಅಂಥವ್ರಿಗೆ ನಾವು ಎಕ್ಸ್ಟರ್ನಲ್ ಲೇಪನ ಹೇಳಿದ್ವಿ. ನುಗ್ಗೆ ಸೊಪ್ಪಾಗಿರ್ಬೋದು, ದತ್ತುರಿದು ಆಗಿರ್ಬೋದು, ಆ ಥರದ್ದೆಲ್ಲ ಎಕ್ಸ್ಟರ್ನಲ್ ಲೇಪನವನ್ನು ಮಾಡ್ಕೊಳ್ತಾ ಇದನ್ನು ಇಂಟರ್ನಲ್ ಸೇವನೆ ಮಾಡೋದು. ಆ ಜಾಯಿಂಟಲ್ಲಿ ಬೋನ್ ಡೆನ್ಸಿಟಿ ಕಮ್ಮಿಯಾಗಿ ಕಾರ್ಟಿಲೇಜ್ ಲಿಗಮೆಂಟು ಡಿಜನ್ರೇಷನ್ ಆಗಿ ಅಲ್ಲಿ ಸಿನೋವಿಲ್ ಫ್ಲೂಯಿಡ್ನ ಒಂದು ಡಿಜನ್ರೇಷನ್ ಡ್ರೈನೆಸ್ ಆಗಿದ್ದಾಗ ಅಲ್ಲಿ ತುಂಬ ಕಟಕಟ ಶಬ್ದ ಬರೋದು, ತುಂಬ ನೋವು ಬರೋದಿರ್ತದಲ್ಲ, ಅಂಥ ಸಮಸ್ಯೆ ಇರೋರು ಇದನ್ನೇನು ಮಾಡ್ಬೇಕಂದ್ರೆ ಇದನ್ನ ಈ ಬೀಜಗಳನ್ನ ಒಂದು 10-15 ಬೀಜಗಳನ್ನ ತುಪ್ಪದಲ್ಲಿ ಹುರಿಬೇಕು. ಹುರಿದು ಅದೇನು ಮಾಡಬೇಕು, ಒಂದು ಗ್ಲಾಸ್ ಹಾಲಿನ ಜೊತೆಗೆ ಹಾಕಿ ಅದನ್ನ ಕುದಿಸ್ಬೇಕು. ಹಾಲು ಹಾಕಿ ಹುರಿದ ಮೇಲೆ ಹಾಲು ಹಾಕಿ ಕುದಿಸ್ಬೇಕು. ಅದ್ರ ಮೇಲೆ ಸ್ವಲ್ಪ ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಬಾದಾಮಿ ಪೌಡ್ರು ಹಾಕಿ ಸ್ವಲ್ಪ ಒಂದೆರಡು ಚಿಟಿಕೆ ಲವಂಗವನ್ನ ಪುಡಿ ಮಾಡಿ ಹಾಕಿ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ಒಂದೆರಡು ಚಿಟಿಕೆ ಲವಂಗ, ಒಂದೆರಡು ಚಿಟಿಕೆ ಕಾಳುಮೆಣಸು ಹಾಕ್ಬೋದು. ನಿಮಗೆ ಜಾಯಿಂಟ್ಸ್ ಪೇನ್ ಏನಿರ್ತದಲ್ಲ, ಇದನ್ನು ಒಂದು ತಿಂಗಳು ಸೇವನೆ ಮಾಡಿ ನೋಡಿ, ಕೂರ್ಲಿಕ್ಕೆ ಎದ್ದೇಳಲಿಕ್ಕೆ ಆಗದೆ ಇರೋರು ಎದ್ದು ಓಡೋಷ್ಟು ಸ್ಟ್ರೆಂತ್ ಬರ್ತದೆ, ಅಷ್ಟು ಜಾಯಿಂಟ್ಸ್ಗಳು ಸ್ಟ್ರಾಂಗ್ ಆಗ್ತವೆ. ಇದು ಕ್ಯಾಲ್ಸಿಯಂ ಅಂಶಗಳ ಕೊರತೆಯನ್ನ, ಅಲ್ಲಿರ್ತಕ್ಕಂಥ ಒಂದು ಫ್ಲೂಯಿಡಿನ ಒಂದು ವ್ಯತ್ಯಾಸಗಳನ್ನು ಸರಿಪಡಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸ್ನಿಗ್ಧ ರಸಾಯನವಾಗಿ ಇದು ಕೆಲಸ ಮಾಡ್ತದೆ. ಆಮೇಲೆ ಯಾರಿಗೆ ವೇಟ್ ಲಾಸ್ ಮಾಡಬೇಕು ಅನ್ನೋರಿಗೂ ಕೂಡ ಇದು ಉಪಯೋಗ, ವೇಟ್ ಗೇನ್ ಮಾಡ್ಬೇಕನ್ನೋರಿಗೂ ಇದು ಉಪಯೋಗ. ವೇಟ್ ಲಾಸ್ ಮಾಡ್ಬೇಕಂದ್ರೆ ಇದನ್ನ ತುಪ್ಪದಲ್ಲಿ ಹುರಿದು ಸ್ವಲ್ಪ ಖಾರ, ಕಾಳುಮೆಣಸಿನ ಪುಡಿ, ಚಕ್ಕೆ ಪುಡಿ, ಲವಂಗದ ಪುಡಿಯನ್ನು ಇದರಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಹಾಕಿ ಅದರಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಈ ಪುಟಾಣಿ ಅಂತ ಕರೀತಾರೆ, ಕಡಲೆಪಪ್ಪು ಅಂತ ಕರೀತಾರೆ ಕೆಲವು ಜನ, ಅದನ್ನು ಹುರಿದು ಹಾಕಬೇಕು. ಆಮೇಲೆ ಕಡಲೆ ಬೀಜ, ಶೇಂಗಾ ಬೀಜವನ್ನು ಹುರಿದು ಹಾಕಬೇಕು. ಹೀಗೆ ಚೂಡ ಮಾಡೋದು ಅಂತ ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಆಮೇಲೆ ಸ್ವಲ್ಪ ಅವಲಕ್ಕಿಯನ್ನು ಕೂಡ ಹುರಿದು ಅದರಲ್ಲಿ ಹಾಕೋದು. ಈ ಥರ ಹಾಕೋದ್ರಿಂದ ಇದೊಂದು ಒಳ್ಳೆಯ ಸ್ನ್ಯಾಕ್ಸ್ ಆಗುತ್ತೆ, ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಸ್ನ್ಯಾಕ್ಸ್ ಆಗುತ್ತೆ. ಮೊದಲು ಏನು ಮಾಡಿ, ಇದನ್ನು ತಯಾರಿಸೋ ವಿಧಾನವನ್ನು ನಿಮ್ಗೆ ಹೇಳ್ತೇನೆ. ಮೊದಲು ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿ ಅದರಲ್ಲಿ ಕರ್ಬೇವಿನ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಶುಂಠಿ ಪೇಸ್ಟ್ ಹಾಕಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಚಕ್ಕೆ ಪೌಡ್ರು ಒಂದು 4 ಚಮಚ ತುಪ್ಪ, ಒಂದು 5 ಚಮಚ ತುಪ್ಪ ಹಾಕ್ಬೋದು. ಅದರಲ್ಲಿ ಒಂದು 20-30 ಕರಿಬೇವಿನ ಎಲೆಗಳು, ಒಂದು 5ರಿಂದ 10 ಗ್ರಾಮ್ನಷ್ಟು ಕೊತ್ತಂಬರಿಯ ಸೊಪ್ಪು, ಆಮೇಲೆ ಒಂದು 2 ಚಮಚದಷ್ಟು ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಂದು ಅರ್ಧ ಚಮಚದಷ್ಟು ಏನಂತ ಹೇಳಿದ್ರೆ ಅರಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಚಕ್ಕೆ ಪುಡಿ, ಒಂದು 4ರಿಂದ 6 ಚಿಟಿಕೆ ಕಾಳುಮೆಣಸಿನ ಪೌಡ್ರು, ಒಂದು 4ರಿಂದ 6 ಚಿಟಿಕೆ ಲವಂಗದ ಪೌಡ್ರು, ಇದನ್ನೆಲ್ಲ ಹಾಕಿ ಅದನ್ನ ಅದರಲ್ಲಿ ಫ್ರೈ ಮಾಡೋದು. ಆಮೇಲೆ ಇದೆಲ್ಲ ಫ್ರೈ ಆದಮೇಲೆ ಏನು ಮಾಡ್ಬೇಕಂದ್ರೆ ಮಕಾನ ಬೀಜಗಳನ್ನ ಹಾಕಿ ಅದರಲ್ಲಿ ಫ್ರೈ ಮಾಡೋದು. ಅದಾದಮೇಲೆ ಏನು ಮಾಡಬೇಕು, ಅದರಲ್ಲಿ ಈ ಅವಲಕ್ಕಿಯನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ಅದರಲ್ಲಿ ಹಾಕೋದು. ಪುಟಾಣಿ ಅಂತ ಕರೀತಾರೆ, ಕಡಲೆಪಪ್ಪು, ಅದನ್ನು ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಹುರಿದು ಇದರಲ್ಲಿ ಮಿಕ್ಸ್ ಮಾಡೋದು. ಇವೆಲ್ಲ ಮಿಶ್ರಣ ಮಾಡಿ ಇದನ್ನೇನು ಮಾಡ್ಬೇಕಂತ ಹೇಳಿದ್ರೆ ಇದು ಒಳ್ಳೆಯ ಸ್ನ್ಯಾಕ್ಸ್ ಆಗುತ್ತೆ, ಒಳ್ಳೆಯ ಸ್ನ್ಯಾಕ್ಸ್. ಅದಕ್ಕೆ ಎಷ್ಟು ಮಕಾನ ಬೀಜ ಹಾಕ್ಬೋದು ಅಂದ್ರೆ ಅರ್ಧ ಕೆಜಿವರೆಗೂ, ಇಷ್ಟು ಪದಾರ್ಥಕ್ಕೆ ಅರ್ಧ ಕೆಜಿವರೆಗೂ ಮಕಾನ ಬೀಜ, ಅರ್ಧ ಕೆಜಿವರೆಗೂ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಅವಲಕ್ಕಿಯನ್ನು ಹಾಕ್ಬೋದು. ಟೋಟಲ್ 1 kg ಅಷ್ಟು ಇದು ಸ್ನ್ಯಾಕ್ಸ್ ಆಯಿತು. ಅದ್ಭುತವಾಗಿ ಯಾವಾಗೆಲ್ಲ ರಾತ್ರಿ ನಿಮಗೆ ಹೊಟ್ಟೆ ಹಸಿವು ಅನಿಸುತ್ತೆ, ರಾತ್ರಿ ರಾತ್ರಿ ಊಟನೇ ಮಾಡಬಾರ್ದು ಅಂತ ಹೇಳ್ತೀವಿ, ಅದ್ರ ಬದಲಾಗಿ ಇದನ್ನ ನೀವು ಸೇವನೆ ಮಾಡ್ತಾ ಬಂದ್ರೆ ನಿಮ್ದು ಅದ್ಭುತವಾಗಿ ವೇಟ್ ಲಾಸ್ ಆಗುತ್ತೆ. ವೇಟ್ ಲಾಸಿಗೆ ಇದು ರೆಮಿಡಿ. ಇನ್ನು ವೇಟ್ ಹೆಚ್ಚಿಗೆ ಮಾಡ್ಬೇಕನ್ನೋರು ಏನ್ ಮಾಡ್ಬೇಕಂದ್ರೆ ತುಪ್ಪದಲ್ಲಿ ಹುರಿಬೇಕು, ಹಾಲಿನಲ್ಲಿ ಕುದಿಸ್ಬೇಕು, ಆಮೇಲೆ ಇದಕ್ಕೆ ಬೆಲ್ಲ ಹಾಕೊಂಡು ಜೊತೆಗೆ ಸ್ವಲ್ಪ ಪ್ರಮಾಣದ ತುಪ್ಪ ಹಾಕೊಂಡು ಇದನ್ನ ಸೇವನೆ ಮಾಡೋದ್ರಿಂದ ಒಂದ್ ತಿಂಗಳಿಗೆ ಒಂದು 3ರಿಂದ 5 kg ತೂಕ ಜಾಸ್ತಿ ಆಗುತ್ತೆ. ವೇಟ್ ಗೇನ್ ಮಾಡ್ಲಿಕ್ಕೂ ಇದು ಉಪಯೋಗ, ವೇಟ್ ಲಾಸ್ ಮಾಡ್ಲಿಕ್ಕೂ ಉಪಯೋಗ. ಆದರೆ ಬಳಸೋ ವಿಧಾನ ಬೇರೆ ಬೇರೆ ಆಗ್ತದೆ. ಆಮೇಲೆ ಮತ್ತೇನು ಅಂತ ಹೇಳಿದ್ರೆ ಇದನ್ನ ತುಪ್ಪದಲ್ಲಿ ಹುರಿದು ಹಾಲಿನಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ, ಮಾಂಸಖಂಡಗಳು ಬಲಿಷ್ಠ ಆಗ್ತವೆ, ಸುಸ್ತು, ನಿಶಕ್ತಿ, ನರಗಳ ದೌರ್ಬಲ್ಯತೆಗೆ ಇದು ಬಹಳ ಒಳ್ಳೆಯದು. ಆಮೇಲೆ ಇದರ ಒಂದು ಸೇವನೆಯನ್ನ ಹಾಲಿನಲ್ಲಿ ಇದನ್ನು ಕುದಿಸಿ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಬುದ್ಧಿಶಕ್ತಿ ಚುರುಕಾಗುತ್ತೆ. ಜೊತೆಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ. ಬಹಳ ಅದ್ಭುತವಾಗಿ ಇಮ್ಯುನಿಟಿಯನ್ನ ಇದು ಸ್ಟ್ರೆಂತ್ ಮಾಡುತ್ತೆ. ಇದರ ಜೊತೆಗೆ ಇದನ್ನ ಹಾಲಿನಲ್ಲಿ ಕುದಿಸಿ ಪಾಯಸದ ಥರ ಮಾಡಿ ಸೇವನೆ ಮಾಡೋದ್ರಿಂದ ಇನ್ನೂ 10 ಹಲವಾರು ಲಾಭಗಳಿದ್ದಾವೆ. ಯಾರಿಗೆ ಈ ಕೌಂಟು ಮೋಟಿಲಿಟಿ ಸಮಸ್ಯೆ ಇರ್ತದೆ, ಹೆಣ್ಮಕ್ಳಲ್ಲಿ ಎಗ್ಗಿನ ಒಂದು FSH ಆಮೇಲೆ AMH ಲೆವೆಲಿನ ಒಂದು ವ್ಯತ್ಯಾಸಗಳಿರ್ತವೆ, ಅಂಥವ್ರು ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಈ ಒಂದು ಮಖಾನ ಬೀಜದ ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಆ ಒಂದು ಹೆಣ್ಮಕ್ಳಲ್ಲಿ ಆಗ್ತಕ್ಕಂಥ ಇನ್ಫರ್ಟಿಲಿಟಿ ಸಮಸ್ಯೆ, ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ, ಹಾರ್ಮೋನ್ಗಳ ವ್ಯತ್ಯಾಸ, ಗಂಡು ಮಕ್ಕಳಲ್ಲೂ ಕೂಡ ಹಾರ್ಮೋನ್ ವ್ಯತ್ಯಾಸ ಆಗಿ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಏನಾಗ್ತದೆ, ಅದಕ್ಕೆ ಇದು ಉತ್ತಮ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಮತ್ತೆ ಸತಿಪತಿಗಳ ವೈವಾಹಿಕ ಜೀವನದ, ದಾಂಪತ್ಯ ಜೀವನದ ಶಾರೀರಿಕ ಒಂದು ಒಂದು ಸುಖಭೋಗದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೂ ಕೂಡ ಇದು ಒಂದು ಒಳ್ಳೆಯ ಪರಿಹಾರವಾಗಿ ಇದು ಕೆಲಸ ಮಾಡ್ತದೆ. ಜೊತೆಗೆ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಬಹಳ ನಮ್ಮ ಸ್ಕಿನ್ ಹೆಲ್ತ್ ಚೆನ್ನಾಗಿರ್ತದೆ. ಯಾಕಂದರೆ ಸ್ಕಿನ್ನಿಗೆ ಬೇಕಾಗಿರುವ ಎಲ್ಲ ಮಿನರಲ್ಸ್ಗಳು, ಪ್ರೋಟೀನ್ಗಳು, ವಿಟಮಿನ್ಸ್ಗಳು ಎಲ್ಲವೂ ಇದರಲ್ಲಿ ಇರೋದ್ರಿಂದ ಇದರ ಒಂದು ಸೇವನೆಯನ್ನು ನಾವು ಮಾಡೋದ್ರಿಂದ ಪಾಯಸದ ರೂಪದಲ್ಲಿ ಹಾಲಲ್ಲಿ ಹಾಕಿ ಕುದಿಸಿ ನಾನು ತಯಾರು ಮಾಡ್ಲಿಕ್ಕೆ ಹೇಳಿದ್ನಲ್ಲ, ಆ ರೀತಿ ತಯಾರು ಮಾಡಿ ನೀವು ಸೇವನೆ ಮಾಡೋದ್ರಿಂದ ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರ್ತದೆ. ಮತ್ತು ಇದರ ಒಂದು ಪಾಯಸದ ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯ, ಮೆದುಳಿನ ಆರೋಗ್ಯ, ಕಿಡ್ನಿ ಆರೋಗ್ಯ, ಲಿವರಿನ ಆರೋಗ್ಯ ಇವೆಲ್ಲ ಚೆನ್ನಾಗಿರ್ತವೆ. ವೈಟಲ್ ಆರ್ಗನ್ಸ್ ಅಂತ ಕರೀತಾರೆ ಇವಕ್ಕೆ. ಮೆದುಳು, ಹೃದಯ, ಕಿಡ್ನಿ, ಲಿವರು, ಆಮೇಲೆ ನಮ್ಮ ಮುಖ್ಯವಾಗಿರ್ತಕ್ಕಂಥ ಈ ಶ್ವಾಸಕೋಶ, ಇವೆಲ್ಲದರ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಈ ಕಮಲದ ಬೀಜದ ಪಾಯಸ ಬಹಳ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಪಾಯಸ ಹೆಂಗೆ ಮಾಡೋದಂತ ಮತ್ತೊಮ್ಮೆ ಹೇಳ್ತೇನೆ. ಒಂದು 8-10 ಬೀಜನ ತುಪ್ಪದಲ್ಲಿ ಹುರಿಬೇಕು, ಅದರಲ್ಲಿ ಒಂದು ಗ್ಲಾಸ್ ಹಾಲು ಹಾಕಬೇಕು, ಅದು ಹುರಿದ ಮೇಲೆ ಆಮೇಲೆ ಕೊನೆಗೆ ಬೆಲ್ಲ ಹಾಕಬೇಕು. ಇದಿಷ್ಟು ಮಾಡಿ ಇದು ಸಂಪೂರ್ಣವಾಗಿ ಮಿಶ್ರಣವಾದಾಗ ಬೆಲ್ಲ ಅದನ್ನು ಉಗುರು ಬೆಚ್ಚಗಿರ್ಬೇಕಾದ್ರೆ ಅದನ್ನು ಸೇವನೆ ಮಾಡ್ಬೋದು. ಇದು ಪಾಯಸ ಮಾಡ್ತಕ್ಕಂಥ ವಿಧಾನ. ಮೇಲೆ ಸ್ವಲ್ಪ ತುಪ್ಪನೂ ಹಾಕೊಂಡು ಸೇವನೆ ಮಾಡ್ಬೋದು, ದಪ್ಪ ಆಗಬೇಕು ಅಂತ ಇರೋರು, ತುಂಬ ಮಾಂಸಖಂಡಗಳ ಶಕ್ತಿನ ವೃದ್ಧಿಸ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಇರೋರು, ಬೃಂಹಣವಾಗಿ ಇದು ಕೆಲಸ ಮಾಡ್ತದೆ. ಇದಿಷ್ಟು ಮಕಾನದ ಉಪಯೋಗಗಳು. ಇದರಿಂದ ಜೀರ್ಣಾಂಗ ವ್ಯವಸ್ಥೆನೂ ಕೂಡ ಸ್ಟ್ರಾಂಗ್ ಆಗುತ್ತೆ. ಅತಿಯಾಗಿ ಸೇವನೆ ಮಾಡೋದು ಒಳ್ಳೇದಲ್ಲ. ಅತಿಯಾಗಿ ಸೇವನೆ ಮಾಡಿದ್ರೆ ಮತ್ತೆ ಜೀರ್ಣಾಂಗ ವ್ಯವಸ್ಥೆ ತೊಂದರೆಗಳಾಗ್ತವೆ. ಆದರೆ ಹಿತಮಿತವಾಗಿ ಸೇವನೆ ಮಾಡೋದ್ರಿಂದ ಇದು ಗ್ಯಾಸ್ಟ್ರಿಕ್ ಆಸಿಡಿಟಿ, ಮಲಬದ್ಧತೆ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಕ್ಯಾನ್ಸರ್ ಬರದಂತೆ ತಡೀತಕ್ಕಂಥ ಶಕ್ತಿ ಇದರಲ್ಲಿದ್ದಾವೆ, ಆಂಟಿ ಆಕ್ಸಿಡೆಂಟ್ ಅಂಶ ಇದ್ದಾವೆ. ಆಮೇಲೆ ಇದರಿಂದ ನಮ್ಮ ಶರೀರದಲ್ಲಿ ಸಪ್ತ ಧಾತುವಿನ ಪೋಷಣೆ ಆಗುತ್ತೆ. ಮುಖ್ಯವಾಗಿ ರಕ್ತಧಾತು ಮತ್ತು ಶುಕ್ರ ಧಾತುವಿನ ಪೋಷಣೆ ಇದು ಮಾಡ್ತದೆ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಮಕ್ಕನ್ನ ಅಂತ ಕರೀತಾರೆ ಇದನ್ನ, ಮಖ ಅನ್ನ ಅಂತ ಕರೀತಾರೆ ಇದನ್ನ ಆಯುರ್ವೇದದಲ್ಲಿ, ಸಂಸ್ಕೃತ ಭಾಷೆಯಲ್ಲಿ. ಇದು ನಮ್ಮ ಶುಕ್ರ ಧಾತು ಮತ್ತು ರಕ್ತ ಧಾತುವಿನ ಪೋಷಣೆಯನ್ನು ಮಾಡ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ರಕ್ತಹೀನತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಸುಸ್ತು ನಿಶಕ್ತಿ ಇದಕ್ಕೆ ಆಗ್ತದೆ, ಹಿಮೋಗ್ಲೋಬಿನ್ ಆಮೇಲೆ ಐರನ್ನು ಇದೆಲ್ಲ ಕೊರತೆ ಇರ್ತಲ್ಲ, ಅಂತ ರಕ್ತಹೀನತೆಯಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದರ ಸೇವನೆಯನ್ನು ಮಾಡೋದ್ರಿಂದ, ಇದ್ರ ಜೊತೆಗೆ ಈ ಪಾಯಸದಲ್ಲಿ ಒಂದು 10-15 ಒಣಗಿದ ದ್ರಾಕ್ಷಿಯನ್ನು ಹಾಕೊಂಡು ಸೇವನೆ ಮಾಡೋದ್ರಿಂದ ಇನ್ನಷ್ಟು ಲಾಭಗಳು ಹೆಚ್ಚಾಗ್ತವೆ. ಇದರಿಂದ ರಕ್ತಹೀನತೆ ಸಮಸ್ಯೆ ಬಹಳ ಬೇಗ ಕಮ್ಮಿ ಆಗುತ್ತೆ. ಇದರ ಪಾಯಸದಲ್ಲಿ ಒಂದು 10-15 ಒಣ ದ್ರಾಕ್ಷಿ ಹಾಕಿ ನೀವು ಒಂದು ತಿಂಗಳು ಸೇವನೆ ಮಾಡಿ ನೋಡಿ, ನಿಮಗೆ ರಕ್ತಹೀನತೆ ಸಮಸ್ಯೆ ಕೇವಲ ಒಂದೇ ತಿಂಗಳಲ್ಲಿ 90% ಜನರಿಗೆ ಕಮ್ಮಿ ಆಗೋದನ್ನು ನಾವು ನೋಡಿದ್ದೇವೆ. ಇದನ್ನು ಮಾಡಿಕೊಂಡು ಇದರ ಒಂದು ಪ್ರಯೋಜನ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳು ವೈದ್ಯರ ಸಲಹೆಗೆ ಅನುಸಾರವಾಗಿ ಇದರ ಸೇವನೆ ಮಾಡ್ಬೋದು. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನ ಸೇವನೆ ಮಾಡಾಗಿಲ್ಲ. ಆತ್ಮೀಯರೇ, ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೆಸ್ತಾ ಇದ್ದೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಇದೆ. ಅಲ್ಲೂ ಕೂಡ ಹೆಚ್ಚು ವಿಚಾರಗಳು ತಮಗೆ ಸಿಗ್ತವೆ. ಹಾಗಾಗಿ ಆ ವೆಬ್ಸೈಟನ್ನು ಕೂಡ ತಾವು ವಿಸಿಟ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.